ಇವತ್ತು ನಮ್ಮ ಮನೆಗೆ ನಮ್ಮ ಫ್ರೆಂಡ್ ಬರ್ತೀನಿ ನೋಡ್ಕೊಂಡು ಹೋಗಕ್ಕೆ, ನೀನ್ ಮಾತಾಡ್ಸ್ಕೊಂಡು ಹೋಗ್ಬೇಕು, ಸ್ಯಾನೆ ದಿನ ಆಗೈತೆ ಅಂತ ಹೇಳಿದ್ಲು. ಯೂಟತ್ತಾದ್ರೂ ಬರ್ಲೇ ಇಲ್ವಲ್ಲ. ಹ್ಞೂ, ಈ ನಮ್ಮ ಮನೆಯವ್ರೂ ಇಲ್ಲ. ಹೋಗಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ನೋಡ್ಕೊಂಡ್ ಬರ್ತಾರ, ಅವಳಿಗೆ ಮನೆ ಅಡ್ರೆಸ್ ಗೊತ್ತಾತಾ ಇಲ್ವಾ, ಒಂದಿಟ್ಟು ನೋಡ್ಕೊಂಡ್ ಬರ್ತಾರೆ ಅಂದ್ರೆ ಎಲ್ಲ ಊರಕ್ಕೆ ಹೋದಾರ ಬರ್ಲೇ ಇಲ್ಲ ಯೂಟತ್ತಾದ್ರೂ. ಸ್ಯಾನೆ ದಿನ ಆದ್ಮೇಲೆ ನೋಡ್ತಾ ಇದ್ದೀನಿ ನಮ್ಮ ಫ್ರೆಂಡ್ನ, ಹೆಂಗೈದಾಳೋ ಏನೋ. ಹ್ಞೂ, ಅವಳು ಬೇರೆ ಚೆನ್ನಾಗಿ ಓದ್ತಿದ್ಲು, ನಮ್ಮ ಜೊತೆಗೆ ಕ್ಲಾಸ್ನಾಗೆಲ್ಲ ಅವಳೇ ಫಸ್ಟ್ ಬರ್ತಿದ್ಲು. ಇವಾಗ ಹೆಂಗೈದಾಳೋ ಏನೋ, ಏನ್ ಕೆಲಸದಾಗ ಇದ್ದಾಳೋ ಏನೋ, ನನಗೂ ಗೊತ್ತೇ ಇಲ್ಲ. ಸ್ಯಾನೆ ದಿನದ ಮೇಲೆ ಬರ್ತಾ ಇದ್ದಾಳೆ, ಬಂದ್ಮೇಲೆ ಎಲ್ಲ ಕೇಳ್ಬೇಕು.
ಏನೇ ಗುಂಡಿ, ಬಾಗ್ಲಾಗ್ ನಿಂತ್ಕೊಂಡ್ ನನ್ ದಾರಿನೇ ಕಾಯ್ತಾ ಇರಂಗೈತೆ. ಆಹಾ, ಇವತ್ತಾದ್ರೂ ನನ್ನ ಕಾಯ್ತಾ ಇದೀಯಲ್ಲ.
ನೀನೇ ನಂಗೇನೆ ಮೈಸೂರು ಮಹಾರಾಜ ನೋಡ್, ಹಂಗೇನೆ ನಿನ್ ಕಾತ್ಕೊಂಡ್ ನಿಂತಿದ್ದೀನಿ ಇಲ್ಲಿ. ಹಾ, ಬಾ ಇಲ್ಲಿ, ಸರಿಯಾಗಿ ಮಾಡ್ತೀನಿ ನಿನ್ಗೆ.
ಏನೇ ಗುಂಡಿ ಹಿಂಗ್ ಮಾತಾಡ್ತಾ ಇದೀಯ ಇವತ್ತು? ಅಲ್ಲ, ನಾನೇನೋ ನನ್ನ ಹೆಂಡ್ತಿ ಇವತ್ತು ಪ್ರೂಫಕ್ಕೆ ನನ್ ದಾರಿನೇ ಕಾಯ್ಕೊಂಡ್ ನಿಂತೇಳು ಬಾಗ್ಲಾಗೆ ಅಂತ ನಾನ್ ಖುಷಿಯಾಗಿದ್ರೆ ಬಾಯಿಲ್ ಸರಿಯಾಗಿ ಮಾಡ್ತೀನಿ ಅಂತೀಯಲ್ಲ, ಅಂತ ಕೆಲ್ಸ ನಾನೇನೇ ಮಾಡ್ದೆ?
ನೀನು ಏನು ಮಾಡಿಲ್ವಲ್ಲ ಅದ್ಕೇನೆ ಹ್ಞೂ ಬಾಯಲ್ಲಿ ಸರಿಯಾಗಿ ಮಾಡ್ತೀನಿ ಅಂತ ಹೇಳಿದ್ದು. ಅಲ್ಲ, ನಾನು ಏನಾರ ಒಂದ್ ಕೆಲಸ ಹೇಳಿರಿ ಅದು ನೆಟ್ಟು ಮಾಡಕ್ಕೆ ಬರಲ್ವಲ್ಲ ನಿನ್ಗೆ. ಮದ್ವೆ ಆದಾಗಿಂದ ಈ ವರ್ಷ ಆಗೈತೆ, ನಾನು ನೋಡ್ತಾ ಇದ್ದೀನಿ. ಏನನ ಒಂದ್ ಹೇಳಿರೆ ಇನ್ನೇನೋ ಮಾಡಿಕ್ತೀಯ. ಹಾ, ಗಣೇಶನ್ ಮಾಡು ಅಂದ್ರೆ ಅವ್ರ ಅಪ್ಪನ್ ಮಾಡ್ತೀಯ.
ಇದ್ಯಾಕೆ ಸುತ್ತಿ ಬಳಸಿ ಏನೇನೋ ಮಾತಾಡ್ತಾ ಇದೀಯಾ? ಕೊಂಕಣ ಸುತ್ತಿ ಮೈಲಾರಕ್ ಹೋಗ್ಬೇಡ, ನೆಟ್ಟು ಸೀದಾ ದಾರಿಗೆ ಹೋಗೋದ್ ಕಲ್ತ್ಕ.
ನಿನ್ಗೇನ ತಲೆಗೆಲೆ ಕೆಟ್ಟೈತಾ? ನಾನ್ ಯಾವಾಗ ಹೇಳ್ದೆ ಮೈಲಾರಕ್ ಹೋಗ್ಬೇಕು ಅಂತನಾ? ಹಾ,
ಅಯ್ಯೋ ಅಲ್ಲ, ನಾನು ಹೇಳಿದ್ದು ಗಾದೆ ಮಾತು, ಅದನ್ನು ಅರ್ಥ ಮಾಡ್ಕೊಳಕ್ ಬುದ್ಧಿನೇ ಇಲ್ಲ ನನ್ನ ಹೆಂಡ್ತಿಗೆ. ಅದೇನ್ ಹೇಳ್ತಾ ಇದ್ಯಾ, ಸೀದಾ ಹೇಳು, ಸುತ್ತಿ ಬಳಸಿ ಹೇಳ್ಬೇಡ ಅಂತ ನಾನ್ ಹೇಳಿರೆ ಈ ಮಂಕ್ ಮುಂಡೆದ್ ಇನ್ನೇನೋ ತಿಳ್ಕೊಂತೈತೆ. ಅಯ್ಯೋ ಲೇ ಗುಂಡಿ, ನಿನ್ಗೊಂದಿಷ್ಟು ಬುದ್ಧಿನೇ ಇಲ್ವಲ್ಲೇ? ಗುಂಡಮ್ಮ ಅಂತ ಹೆಸ್ರಿಗೆ ಕೆಣಿದ್ಯಾ, ಹೆಸ್ರಿಗೆ ತಕ್ಕಂಗೆ ಗುಂಡ್ಕಲ್ ಇದ್ದಂಗೆ ಇದ್ಬಿಡು. ತಲೆಗೆ ಒಂದಿಟ್ಟು ಬುದ್ಧಿ ಬೆಳೆಸ್ಕೋಬೇಡ ನೀನು.
ನಾನು ಮದ್ವೆಗ್ ಮುಂಚೆಲೆ ನನ್ ಬುದ್ಧಿವಂತಿ, ನನ್ನಷ್ಟು ಬುದ್ಧಿವಂತರು ಯಾರು ಇಲ್ಲ ಅಂತ ನಾನ್ ತಿಳ್ಕೊಂಡಿದ್ದೆ. ಹಾ, ನಿನ್ ಮದ್ವೆ ಆದ್ಮೇಲೆ ನನಗೂ ಗೊತ್ತಾಗಿದ್ದು ನನ್ ತಲೆಗ್ ಬುದ್ಧಿನೇ ಇಲ್ಲ ಅಂತನ.
ಅಂತೂ ಇಂತೂ ನಿನ್ ದಡ್ಡಿ ಅಂತ ಒಪ್ಕೊಂಡಲ್ಲ. ಈಗ್ಲಾದ್ರೂ ಅಷ್ಟೇ ಸಮಾಧಾನ ನನ್ಗೆ. ಅದ್ ಸರಿ, ನಿನ್ ಮದ್ವೆ ಮುಂಚೆನೆ ಬುದ್ಧಿವಂತಿ ಅಂತ ಅನ್ಕೊಂಡಿದ್ದಳು, ಮದ್ವೆ ಆಗ್ತಿದ್ದಂಗೆ ದಡ್ಡಿ ಅಂತ ಯಾಕೆ ಅನಿಸ್ತು ನಿನ್ಗೆ?
ಮದ್ವೆ ಆಗ್ತಿದಂಗೆ ನಾನ್ ದಡ್ಡಿ ಅಂತ ಯಾಕೆ ಅನ್ನಿಸ್ತು ಅಂದ್ರೆ ನಿನ್ನಂತನ್ನು ಕಟ್ಕೊಂಡಲ್ಲ ನಾನು, ಅದ್ಕೇನೆ.
ನಾನು ಅಷ್ಟೇ, ನಾನ್ ಮದ್ವೆ ಆಗೋದ್ಕೂ ಮುಂಚೆಲೆ ನನ್ ಮುಂದೆ ಯಾರು ಮಾತಾಡಕ್ಕೆ ಆಗ್ತಿರ್ಲಿಲ್ಲ. ನನ್ನ ಫ್ರೆಂಡ್ಗಳೆಲ್ಲ ಹೆದ್ರಿಕೆ ಮಾರು ನನ್ ಮಾತಿಗೆ, ಹಂಗ್ ಮಾತಾಡ್ತಿದ್ದೆ ನಾನು. ಮದ್ವೆ ಆದೇ ಆದೇ ಅಯ್ಯೋ ಆ ಮಾತುಗಳೆಲ್ಲ ಅದ್ ಎಲ್ಲೋದ್ವೋ ಏನ್ ಕತ್ಯೋ.
ಮದ್ವೆ ಆಗ್ತಿದಂಗೆ ಅದೆಲ್ಲ ಅದ್ವ ನಿನ್ ಮಾತುಗಳೆಲ್ಲನ?
ಅಲ್ಲ, ನಿನ್ ಕಟ್ಕೊಂಡ್ಮೇಲೆ ನನಗೆಲ್ಲಿ ಮಾತಾಡಕ್ ಅವಕಾಶ ಐತೆ ಹೇಳು? ನೀನ್ ಹೇಳಿದಕ್ಕೆಲ್ಲ ಹ್ಞೂ ಹ್ಞೂ ಅಂಬದಷ್ಟೇ ನಂದು ಕೆಲ್ಸ.
ನಿಂತ ಮಾತಾಡ್ಕೊಂಡು ನೋಡು, ನಾನು ನನ್ನ ಫ್ರೆಂಡ್ ಬರ್ತೀನಿ ಇವತ್ತು ಮನೆಗೆ ಅಂತ ಹೇಳಿದ್ಲು, ಅದನ್ನೇ ಮರ್ತ್ ಕೂಕೊಂಡಿದೀನಿ. ಹೋಗ್ ಬಸ್ ಸ್ಟ್ಯಾಂಡಿಗೆ ಹೋಗಿ ಬಂದಿದ್ದಾಳ ಇಲ್ವಾ ನೋಡ್ಕೊಂಬರಕ್ ಹೋಗಿ.
ಇವಳ ಫ್ರೆಂಡ್ ಕರ್ಕೊಂಬರಕ್ಕೆ ನಾನು ಹೋಗ್ಬೇಕಾ? ಹಾ, ಅವಳಿನ ಹೆಂಗಿರ್ತಾಳೆ ಇವಳು ಹಂಗೆ ಇರ್ತಾಳೆ, ನಾನು ಯಾಕೆ ಹೋಗೋಣ ಅವಳನ್ನ ಕರ್ಕೊಂಬರಕ್ಕೆ?
ಮಕ ನೋಡ್ಕೊಂಡು ಇಲ್ಲೇ ನಿಂತ್ಕೊಂಡಿದ್ಯಾ ಇನ್ನೂನು? ಹೋಗ್ರಿ ಕರ್ಕೊಂಬರ್ರಿ ಬಸ್ ಸ್ಟ್ಯಾಂಡ್ಗೆ ಹೋಗಿ. ನಾನು ಹೇಳಿದೀನಿ ನಮ್ಮ ಮನೆಯವ್ರು ಬರ್ತಾರೆ ಕರ್ಕೊಂಬರಕ್ಕೆ, ಅಲ್ಲೇ ಇರು ಅಂತಾನ.
ಅಯ್ಯೋ ಹೋಗೆ ಗುಂಡಿ, ನನ್ಗೆ ಯಾಕೋ ಹೊಟ್ಟೆಗೆಲ್ಲ ಗುಡ ಗುಡ ಅಂದಂಗ ಆಗ್ತೈತೆ. ಹಾ, ನಾನು ಬಾತ್ರೂಮ್ಗೆ ಹೋಗ್ಬೇಕು, ನೀನೇ ಹೋಗಿ ಕರ್ಕೊಂಬರೋಗು.
ಹ್ಞೂ, ನಾನು ಏನೋ ಒಂದ್ ಕೆಲಸ ಹೇಳ್ದಾಗ್ಲೇ ನೀನು ಕಿತ್ಕೊಂಬದು ಹಿಂದು ಮುಂದನು. ಹೋಗು ಮೊದ್ಲು ಹೋಗಿ ಅದೇನ್ ಪೂರೈಸ್ಕೊಂಬರೋಗು, ನಾನೇ ಹೋಗಿ ಕರ್ಕೊಂಬತ್ತೀನಿ. ಹ್ಞೂ, ಆಮೇಲೆ ಅವಳು ಬಂದಾಗ ಆಮೇಲೆ ಮನೆಯಾಗೆಲ್ಲ ಗಬ್ಬೆಬ್ರಿಸಿ ಆಮೇಲೆ ಹೋಗು, ಫಸ್ಟ್ ಹೋಗಿ ಮುಗಿಸ್ಕೊಂಬರೋಗು.
ಹೋದ್ಲಾ ಅವಳನ್ನ ಕರ್ಕೊಂಬರಕ್ಕೆ ಯಾರು ಹೋಗ್ತಾರೆ ಅಂತ ಅಷ್ಟೇ ನಾಟಕ ಮಾಡಿದೆ ಅಷ್ಟೇ. ನನಗೇನು ಹೊಟ್ಟೆ ಏನೂ ಆಗಿಲ್ಲ, ಚೆನ್ನಾಗೇ ಐತೀನಿ. ಆಲೆ ಎದ್ದಾಗಲೇ ಬಾತ್ರೂಮ್ಗೆ ಹೋಗಿ ಬಂದಿದ್ದೀನಿ, ಇವಾಗೇನು ಹೋಗಂಗಾಗಿಲ್ಲ, ಸುಮ್ಮನೆ ನಾಟಕ ಮಾಡಿದೆ ಅಷ್ಟೇ. ಅಲ್ಲ, ಈ ಗುಂಡಿ ಫ್ರೆಂಡು ಅಂದ್ರೆ ಇವಳು ಹಂಗೆ ಇರ್ತಾಳ ಅವಳುನು. ಡುಮ್ಮುಕೆ ದಪ್ಪುಗೆ ಒಂದ್ 50-60 ವರ್ಷ ವಯಸ್ಸಾಗಿರುತ್ತೆ. ಅವಳನ್ನ ಕರ್ಕೊಂಬರಕ್ ಹೋಗ್ಲಿ ನಾನು ಅಜ್ಜಿನ? ಯಾವ್ದನ ಆಂಟಿನ ಹುಡ್ಗಿನ ಆಗಿದ್ರೆ ಹೋಗ್ಬೋದಾಯ್ತು ಕರ್ಕೊಂಬರಕ್ಕೆ. ಈ ಮದ್ವೆ ಆದ್ಮೇಲೆ ಹೆಂಗಸ್ರೆಲ್ಲನ ದಪ್ಪ ಆಗ್ತಾರೆ, ಗಂಡಸ್ರೆಲ್ಲನ ಅವು ದಪ್ಪ ಆಗ್ತಾರೆ. ಹೆಂಡತಿ ಹೇಳಿದಕ್ಕೆಲ್ಲ ಅವು ದಪ್ಪ ಅವು ದಪ್ಪ. ಏನಪ್ಪ ಇದು, ನಮ್ಮನೆ ಕಡೆಗೆ ಯಾವ್ದೋ ಬ್ಯೂಟಿಫುಲ್ ಫಿಗರ್ ಬತ್ತೈತೆ.
Hello hello sir, sir.
ಹೋ ಬನ್ನಿ ಮೇಡಮ್ ಬನ್ನಿ, ಯಾರ್ ಬೇಕಾಗಿತ್ತು ನಿಮ್ಗೆ?
ಅದು ಸರ್, ಗುಂಡಮ್ಮ ಅವ್ರ ಮನೆ ಇದೇನಾ?
ಆಹಾ, ಫಿಗರ್ ಏನ್ ಸೂಪರ್ ಆಗೈತಪ್ಪ. ನಮ್ಮನೆ ಕಡೆಗೆ ಬಂದು ಗುಂಡಮ್ಮರ ಮನೆ ಇದೇನಾ ಅಂತ ಕೇಳ್ತಾ ಇದಾರಲ್ಲ, ಯಾರಿರ್ಬೋದು ಇವರು? ಹೌದು ಮೇಡಮ್ ಅವರೇ, ಏನಾಗ್ಬೇಕಾಯ್ತು? ಇದೇ ಮನೆ ಗುಂಡಮ್ಮರ ಮನೆ, ಏನಾಗ್ಬೇಕಾಯ್ತು ನಿಮ್ಗೆ?
ಏನು ಇಲ್ಲ ಸರ್, ನಾನು ಗುಂಡಮ್ಮನ್ ಮಾತಾಡ್ಸ್ಬೇಕಾಯ್ತು. ಗುಂಡಮ್ಮ ಅವ್ರ ಫ್ರೆಂಡು ನಾನು. ತುಂಬಾ ಹೊತ್ತು ಬಸ್ ಸ್ಟ್ಯಾಂಡ್ ಅಲ್ಲೇ ಕಾಯ್ತಾ ಇದ್ದೆ. ಅವ್ರ ಯಜಮಾನ್ರು ಬಂದು ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ಲು ಗುಂಡಮ್ಮ, ಆದ್ರೆ ಯಾರು ಬರ್ಲಿಲ್ಲ. ಅದಕ್ಕೆ ನಾನೇ ಹುಡ್ಕೊಂಡ್ ಬಂದೆ. ಇಲ್ಲಿ ಯಾರನ್ನ ಕೇಳ್ದೆ, ಅವರೇ ತೋರಿಸಿದ್ರು ನಿಮ್ಮ ಮನೆನ.
ಏನಪ್ಪ ಇದು, ನಮ್ ಗುಂಡಿ ಫ್ರೆಂಡು ಇಷ್ಟೊಂದು ಸೂಪರ್ ಆಗಿದ್ದಾರೆ. ನಾನು ಯಾವ್ದೋ ಅಜ್ಜಿ ಇರ್ಬೇಕೇನೋ ಅಂತ ಅನ್ಕಂಡಲ್ಲ ನಾನು. ಥೂ, ಇಷ್ಟೊಂದು ಸೂಪರ್ ಆಗಿದ್ದಾರೆ ಗುಂಡಿ ಫ್ರೆಂಡು ಅಂತ ಹೇಳಿದ್ರೆ ನಾನೇ ಹೋಗಿ ಕರ್ಕೊಂಬತ್ತಿದ್ದೆ. ಅಯ್ಯೋ, ಎಂತ ಚಾನ್ಸ್ ಮಿಸ್ ಮಾಡ್ಕೊಂಡೆ, ಛೇ. ಹೌದೇನ್ರಿ ಮೇಡಮ್ ಅವರೇ? ನೋಡು, ಆ ಗುಂಡಿ ನನಗೆ ಹೇಳೇ ಇಲ್ಲ, ನನ್ನ ಫ್ರೆಂಡ್ ಕಾಯ್ತಾ ಇರ್ತಾಳೆ ಬಸ್ ಸ್ಟ್ಯಾಂಡಾಗೆ, ಹೋಗಿ ಕರ್ಕೊಂಬರ್ರಿ ಅಂತಾನ. ಒಂದ್ ಮಾತು ಹೇಳಿದ್ರೆ ಬೈಕ್ ತಕೊಂಬಂದು ನಿಮ್ಮನ್ನ ಕುಂಡ್ರಿಸ್ಕೊಂಬತ್ತಿದ್ನಲ್ಲ ಮೇಡಮ್. ಛೇ, ಎಂತ ಕೆಲಸ ಆಯ್ತು ಮೇಡಮ್, ಕ್ಷಮಿಸ್ಬಿಡಿ, ಏನೋ ತಪ್ಪಾಗೋಗ್ಬಿಟ್ಟಿದೆ. ಹಾ, ಅವಳಿಗೆ ಬುದ್ಧಿ ಒಂದಿಷ್ಟು ಕಮ್ಮಿ, ಮರ್ತೋಗ್ಬಿಡ್ತಾಳೆ ಯಾರನ್ನ ಏನಾನ ಹೇಳ್ಬಿಟ್ರೆ. ಈಗ ತಾನೇ ಅವಳೇ ಓದ್ಲು ಕರ್ಕೊಂಬತ್ತೀನಿ ಅಂತಾನ, ನಿಮಗ್ ಸಿಗ್ಲಿಲ್ವಾ ಅವಳು?
ಇಲ್ಲ ಸರ್, ನನಗೆ ಯಾರು ಸಿಗ್ಲಿಲ್ಲ. ನಾನು ತುಂಬಾ ಹೊತ್ತು ವೆಯ್ಟ್ ಮಾಡಿದೆ, ಇನ್ನೇನ್ ಮಾಡೋದು, ಯಾರನ್ನಾದ್ರೂ ಕೇಳಿದ್ರೆ ಹೇಳ್ತಾರೆ ಅಂತ ನಾನೇ ಹುಡ್ಕೊಂಡ್ ಬಂದೆ. ನೀವು ಸರ್?
ಅಲ್ಲ, ನೀವು ನೋಡಿದ್ರೆ ಇಷ್ಟೊಂದು ಹೆಂಗಾಗಿದ್ದೀರಾ, ನನ್ನ ಹೆಂಡತಿ ಗುಂಡಮ್ಮ ನೋಡಿದ್ರೆ ಆಲೆ ಅಜ್ಜಿ ಆಗಿದ್ದಾಳೆ. ನಿಮ್ಮಿಬ್ಬರಿಗೂ ಹೆಂಗೆ ಫ್ರೆಂಡ್ಶಿಪ್ಪು ನನಗೆ ಗೊತ್ತಾಗ್ಲಿಲ್ಲ.
ಅದೇನು ಇಲ್ಲ ಸರ್, ಅವ್ರ ಅಪ್ಪ ಅಮ್ಮಯ್ಯ ಅವ್ರನ್ನ ಸ್ಕೂಲಿಗೆ ಸೇರ್ಸಿದ್ದೇ ಲೇಟು. ಅವ್ರನ್ನ ಸೇರ್ಸಿದಾಗ ಅವ್ರಿಗೆ 10 ವರ್ಷ, ನಾವು 6 ವರ್ಷಕ್ಕೆ ಸ್ಕೂಲಿಗೆ ಸೇರಿದ್ವಿ. ಅದು ಅಲ್ದೇನೆ ಓದೋದ್ರಾಗೆ ಹಿಂದೆ ಒಂದಿಟ್ಟು ಗುಂಡಮ್ಮ, ಅದಕ್ಕೇನೆ ಒಂದ್ 4-5 ಸರಿ ಫೇಲ್ ಆದ್ರ ಆಮೇಲೆ ನಮ್ ಜೊತೆಗೆ ಬಂದ್ರು. ಅವಾಗಿಂದ ಫ್ರೆಂಡ್ಶಿಪ್ ಅಷ್ಟೇನೆ. ನನ್ಗೂನು ನಿನ್ನ ಹೆಂಡತಿಗೂ 10 ವರ್ಷ ಡಿಫ್ರೆನ್ಸ್ ಇದೆ ಸರ್ ಏಜ್ ಅಲ್ಲಿ. ಅವರು ನಮ್ಗಿನ 10 ವರ್ಷ ದೊಡ್ಡವರು. ಏನಂದ್ರೆ ಜೊತೆಗೆ ಓದ್ತಿದ್ವಿ, ಚೆನ್ನಾಗಿ ಕ್ಲೋಸ್ ಆಗಿದ್ವಿ ಅವಾಗ, ಹಂಗಾಗಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ತುಂಬಾ ಒಳ್ಳೆ ಮನ್ಸು ಸರ್ ಅವ್ರದ್ದು. ಓದೋದ್ರಲ್ಲಿ ಹಿಂದಿದ್ರು ತುಂಬಾ ಒಳ್ಳೆ ಮನ್ಸು, ಚೆನ್ನಾಗಿ ಮಾತಾಡ್ಸೋರು. ನಾವು ಅವರು ತುಂಬಾ ಕ್ಲೋಸ್ ಆಗಿದ್ವಿ. ಅವ್ರು ದೊಡ್ಡವರು ಚಿಕ್ಕವರು ಅಂತ ಭೇದ ಭಾವನೆ ಮಾಡ್ತಾ ಇರ್ಲಿಲ್ಲ. ಹಂಗಾಗಿ ನಮ್ಮಿಬ್ರದ್ದು ಕ್ಲೋಸ್ ಫ್ರೆಂಡ್ಶಿಪ್.
ಹೌದಾ? ನಾನ್ ನಿಮ್ಮನ್ನ ನೋಡಿ ಆಶ್ಚರ್ಯ ಆಗೋತು. ನನ್ನ ಹೆಂಡತಿ ನೋಡಿರೆ ಆಲೆ ಎಷ್ಟೊಂದು ವಯಸ್ಸಾಗೈತೆ, ಇವ್ರು ನೋಡಿರೆ ಇನ್ನೂ ಎಷ್ಟೊಂದು ಬ್ಯೂಟಿಫುಲ್ ಆಗಿದ್ದಾರೆ, ಹೆಂಗೆ ಇದು ಅಂತ ನನ್ನ ತಲೆಗೆ ಯೋಚನೆ ಬಂತು ಮೇಡಮ್. ನೀವಂತೂ ನೋಡಕ್ ಸೂಪರ್ ಆಗಿದ್ದೀರಾ ಬಿಡಿ ಮೇಡಮ್.
ಸಾಕ್ ಸಾಕು, 32ಅಲ್ಲೂ ಕಾಣಂಗ್ ಕಿಸ್ತಿದ್ದು ಸಾಕ್, ಬಾಯಿ ಮುಚ್ಕೆ. ರುಕ್ಕು, ಎಷ್ಟೊತ್ತಾತೆ ಬಂದು ನೀನು? ನಾನ್ ನಿನ್ ಕರ್ಕೊಂಬರೋಣ ಅಂತ ಬಸ್ ಸ್ಟ್ಯಾಂಡಿಗೆ ಹೋಗಿದ್ದೆ, ನೀನ್ ನೋಡಿ ನಮ್ಮಂತಕ್ಕೆ ಬಂದಿದೀಯಾ? ನೀನ್ ಹೇಳಿದ್ದಲ್ಲ ಯಜಮಾನ್ರನ್ ಕಳಿಸ್ತೀನಿ ಅಂತ ಹೇಳಿ, ನಾನೊಂದ್ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ದೆ, ಯಾಕೋ ಬರ್ಲಿಲ್ವಲ್ಲ, ಅದಕ್ಕೆ ನಾನಲ್ಲಿ ಯಾರನ್ನೋ ಕೇಳ್ದೆ ಗುಂಡಮ್ಮರ ಮನೆ ಎಲ್ಲಿದೆ ಅಂತ, ಅವರೇ ಅಡ್ರೆಸ್ ಕೊಟ್ರು ನಿಮ್ಮ ಮನೆದ, ಹುಡ್ಕೊಂಡ್ ಬಂದೆ. ಬಂದಿದ್ ಒಳ್ಳೇದೇ ಆತು ಬಿಡೆ. ನಮ್ಮ ಯಜಮಾನ್ರಿಗೆ ಯಾಕೋ ಹೊಟ್ಟೆ ಕೆಟ್ಟಿತ್ತಂತೆ ಬೇದಿ, ಅದಕ್ಕೆ ನನ್ಗೆ ಹೋಗಕ್ಕಾಗಲ್ಲ ಅಂದ್ರ ನಾನೇ ಕರ್ಕೊಂಬರೋಣ ಅಂತ ಬಂದೆ. ಆಟತಿ ನೀನೇ ಬಂದಿದ್ಯಾ ಬಿಡತ್ತ, ಒಳ್ಳೆ ಕೆಲಸ ಮಾಡಿದ್ಯಾ.
ಗುಂಡಿ, ಆ ವಿಷಯ ಇವಾಗ ಹೇಳ್ಬೇಕಾ? ನನಗೆ ಬೇದಿನೂ ಇಲ್ಲ ಎಂತದೂ ಇಲ್ಲ, ಸುಮ್ನೆ ಹಂಗಂದೆ ಅಷ್ಟೇನೆ.
ಸರಿ ನಡಿಯ ರುಕ್ಕು, ಒಳಗಡೆ ಕೂತ್ಕೊಂಡು ಮಾತಾಡೋಣ. ರೀ, ನೀವ್ ಹೋಗಿ ಒಂದ್ 2 ಕೆಜಿ ಚಿಕನ್ ತಗೊಂಬನ್ನಿ. ಚಿಕನ್ ಸಾರು ಮಾಡೋಣ ಇವತ್ತು.
ಸರಿ ಆಯ್ತು ಕಣೆ ಗುಂಡಮ್ಮ, 2 ಕೆಜಿ ಸಾಕಾಗುತ್ತೇನೆ? ಒಂದ್ 3-4 ಕೆಜಿ ತರ್ತೀನಿ ತಗೋ. ಕಬಾಬ್ ಮಾಡು ಒಂದ್ 2 ಕೆಜಿನ, ಒಂದ್ 2 ಕೆಜಿ ಸಾಂಬಾರ್ ಮಾಡು, ಚೆನ್ನಾಗಿರುತ್ತೆ. ನಿನ್ ಫ್ರೆಂಡಿಗೆ ತುಂಬಾ ಇಷ್ಟ ಅಂತ ಹೇಳ್ತಿದ್ದಲ್ಲ ಚಿಕನ್ನು ಕಬಾಬು ಎಲ್ಲನ.
ರೀ, ನಾನ್ ಯಾವಾಗ ಹೇಳ್ದೆ ನನ್ನ ಫ್ರೆಂಡಿಗೆ ಚಿಕನ್ನು ಕಬಾಬು ಎಲ್ಲ ಇಷ್ಟ ಅಂತನಾ?
ಏ ಹೇಳ್ತಿದ್ದಲ್ಲೇ ಬೆಳಗ್ಗೆ ಇನ್ನನ, ನನ್ನ ಫ್ರೆಂಡ್ಗೆ ಚಿಕನ್ ಅಂದ್ರೆ ತುಂಬಾ ಇಷ್ಟ, ಕಬಾಬ್ ಮಾಡ್ಬೇಕು, ಅದ್ ಮಾಡ್ಬೇಕು, ಇದ್ ಮಾಡ್ಬೇಕು ಅಂತನ, ಅದಕ್ಕೆ ಹಂಗಂದೆ. ಸುಮ್ನಿರು, ಒಂದ್ 2 ಕೆಜಿ ಚಿಕನ್ ಕಬಾಬ್ ಮಾಡು, 2 ಕೆಜಿ ಸಾಂಬಾರ್ ಮಾಡು.
ಹ್ಞೂ ಸರಿ ಸರಿ, ನೀವು ಹೋಗಿ ತಕೊಂಬನ್ನಿ. ಹಂಗೆ ಟೀನೋ ಕಾಫಿನೋ ಕಾಸು ಕೊಡ್ತೀನಿ ಇವಳಿಗೆ. ನಡಿಯ, ಒಳಗೆ ಕೂತ್ಕೊಂಡು ಮಾತಾಡೋಣ ನಾವು.
ಏ ನಮ್ಮನೆ ಅತಿಥಿ ಅವರು ಇಂಥ ಹೆಂಗಾಗಿರೋ ನಿಮ್ ಫ್ರೆಂಡಿಗೆ ಬರೀ ಕಾಫಿ ಟೀ ಕೊಡ್ತೀನಿ ಅಂತೀಯಲ್ಲೇ, ಬೋರ್ಮಿಟನೋ ಇಲ್ಲಾನೆ ಹಾರ್ಲಿಕ್ಸೋ ಏನಾದ್ರೂ ಮಾಡ್ಕೊಡು.
ಎಲ್ಲ ನನ್ ಗಣ್ಣೆ ಅಲ್ಲ, ನನ್ನ ಫ್ರೆಂಡ್ ನೋಡ್ದೆ ಅಡ್ಕೆನೆ ಅಲ್ಲಿ ಕಿಸ್ಕೊಂಡು ಮಾತಾಡ್ದು ಅಲ್ದೇನೆ ಹಾರ್ಲಿಕ್ಸು ಬೋರ್ಮಿಟ ಮಾಡ್ಕೊಡು ಅಂತ ಹೇಳ್ತೀಯ. ಆಹಾ ಹಾ, ಜೋಲ್ ಸುರ್ಕ್ ನನ್ ಮಗ. ಬೇಡ ಕಣೆ ಗುಂಡಮ್ಮ, ನನಗೆ ಚಿಕನ್ನು ಮಟನ್ನು ಅದೆಲ್ಲ ಏನು ಬೇಡ, ನನಗೆ ಟೈಮ್ ಆಗುತ್ತೆ, ಹೋಗ್ಬೇಕು ಊರಿಗೆ.
ಮೇಡಮರೇ, ನೀವ್ ಯಾಕೆ ಯೋಚನೆ ಮಾಡ್ತೀರಾ? ನಾನು ಇದೀನಲ್ಲ, ನಾನೇ ಕರ್ಕೊಂಡೋಗಿ ನಿಮ್ಮನ್ನ ಬಿಟ್ಟು ಬರ್ತೀನಿ. ಸುಮ್ಮನೆ ಇರಿ, ಚಿಕನ್ ತಗೊಂಬರ್ತೀನಿ, ಊಟ ಮಾಡ್ಕೊಂಡು ನಿಧಾನಕ್ಕೆ ಹೋಗಿ.
ಗುಂಡಮ್ಮ, ನಿಮ್ಮ ಯಜಮಾನ್ರು ತುಂಬಾ ಒಳ್ಳೆಯವರು ಕಣೆ. ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಮಾತಾಡಿಸ್ತಾ ಇದ್ದಾರೆ ನನ್ನ ನಗ್ನಗ್ತಾ. ಹ್ಞೂ ಸರಿ ಆಯ್ತು ಕಣೆ ರುಕ್ಕು, ಅವ್ರು ಎಷ್ಟೇ ಒಳ್ಳೆಯವರು ಅಂತನ ನನಗೆ ಚೆನ್ನಾಗಿ ಗೊತ್ತೈತೆ ನಿನ್ಗಿನ್ನ. ನಡಿ.
ಮೇಡಮರೇ, ನೀವು ಕೂಲ್ ಡ್ರಿಂಕ್ಸ್ ಕುಡಿತೀರೋ ಬಾದಾಮಿ ಹಾಲು ಕುಡಿತೀರೋ? ಹ್ಞೂ, ಈಗ ನಾನು ಚಿಕನ್ ತರಕ್ ಹೋಗ್ತೀನಲ್ಲ, ಹಂಗೆ ಒಂದೆರಡು ಕೂಲ್ ಡ್ರಿಂಕ್ಸು ಬಾದಾಮಿ ಹಾಲು ತರ್ತೀನಿ. ನಿಮ್ಗೆ ಯಾವ್ದಿಷ್ಟ ಹೇಳಿ ಅದನ್ನೇ ತರ್ತೀನಿ.
ಅಯ್ಯೋ, ನೀವು ಅಷ್ಟೊಂದೆಲ್ಲ ಯಾಕೆ ತೊಂದರೆ ತಗೊಳಕ್ ಹೋಗ್ತೀರಾ? ಏನು ಬೇಡ ಬಿಡಿ ಅದೆಲ್ಲ.
ಅದ್ರಲ್ಲಿ ನಮಗೆ ತೊಂದರೆ ಏನ್ ಬಂತು ಮೇಡಮರೇ? ಅಲ್ಲ, ನಿಮ್ಮಂತ ಮಹಾಲಕ್ಷ್ಮಿನೇ ನಮ್ಮ ಮನೆಗೆ ಬಂದಿರ್ಬೇಕಾದ್ರೆ ನಾವ್ ಅಷ್ಟು ಮಾಡದೇ ಇದ್ರೆ ಹೆಂಗ್ ಹೇಳಿ?
ರೀ, ಸಾಕ್ ಸಾಕು, ಅವಳು ಹೇಳಿಳು ತಾನೇ, ನನ್ಗೇನು ಬೇಡ ಅಂತನ? ಮುಚ್ಕೊಂಡು ಹೋಗಿ ಇವಾಗ ಚಿಕನ್ ತಕಂಬ. ಹಾ, ಅಲ್ಕಿಸ್ಕೊಂಡ್ ಮಾತಾಡುವಂತೆ ಆಮೇಲೆ. ಸಾಕ್ ಸಾಕು, ಜೊಲ್ ಸುರ್ಸಿದ್ದು ಜೊಲ್ಲೆಲ್ಲ ಸೋರ್ತೈತೆ, ಒರೆಸ್ಕೊಂಡು ಹೋಗು.